ಮಾಜಿ ಸಚಿವ HD Revanna ನನ್ನ ಜೊತೆಗಿದ್ದಾರೆ. ಒಂದಷ್ಟು ರಾಜಕೀಯ ಬೆಳವಣಿಗೆಗಳ ಕುರಿತು ಅವ್ರ ಜೊತೆ ಮಾತನಾಡ್ಸೋಣ. ಸರ್, ಈಗ Channapatna ಫಲಿತಾಂಶದ ಬಳಿಕ JDS ಪಕ್ಷದಲ್ಲಿ ಈಗ ಗೊಂದಲದ ಗೂಡಾಗಿದೆಯಾ ಅಂತ ಸರ್?
ಸರ್, ಈಗ Channapatna ಸೋತ ತಕ್ಷಣ ಯಾಕೆ ಗೂಡಾಗುತ್ತೆ ಸರ್? ಈಗ ಕೆಲವು ಕಡೆ ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಸೋತಿದೆ, ಈ ಪರಿಸ್ಥಿತಿ ಬಂದಿದೆ. ಒಂದು ರಾಷ್ಟ್ರೀಯ ಪಕ್ಷ, ನಮ್ಮದೊಂದು ಪ್ರಾದೇಶಿಕ ಪಕ್ಷ, 280 ಸೀಟಲ್ಲಿ 15 ಸೀಟ್ ತಗೊಂಡೈತೆ ಒಂದು ರಾಷ್ಟ್ರೀಯ ಪಕ್ಷ ಅಂದರೆ ಲೆಕ್ಕ ಹಾಕಿ. ಈಗ ಲಾಸ್ಟ್ ಪಾರ್ಲಿಮೆಂಟ್ ಎಲೆಕ್ಷನ್ನು 21 ಸೀಟ್ ಗೆದ್ದು ಒಂದೇ ವರ್ಷದಲ್ಲಿ. ಅವ್ರು ಗ್ಯಾರಂಟಿ ಗೀರಂಟಿ ಎಲ್ಲ ಹೇಳಿ, ಗ್ಯಾರಂಟಿ ಒಂದು ವರ್ಷ ಇತ್ತಲ್ಲಪ್ಪ ಕೊಟ್ಟರು, ಎಲ್ಲ ಕೊಟ್ಟು ಅಂದರು. ಕೊಟ್ಟರೂ ಒಂದೇ ವರ್ಷದಲ್ಲಿ 21 ಲೋಕಸಭೆ ಸೀಟ್ ಗೆದ್ದು 150 ವಿಧಾನಸಭೆ ಕ್ಷೇತ್ರದಲ್ಲಿ ಇವತ್ತು ನಾವು ಎರಡು ಪಕ್ಷ ಮುಂದಿದ್ದೀವಿ BJPಯವರು ಒಂದೇ ವರ್ಷ. ಯಾಕಾಯಿತು ಹಂಗೆ? ಅವರು Channapatna ಗೆದ್ದವ್ರೆ, 3 ಕಡೆ ಗೆದ್ದವ್ರೆ, ಒಳ್ಳೆ ಕೆಲಸ ಮಾಡಲಿ, ನಾವೇನು ಬೇಡ ಅಂತೀವ? ಭಗವಂತ ಅವ್ರಿಗೆ ಒಳ್ಳೇದು ಮಾಡಿ, ಏನೇನು ಉಳಿಕೆ ಕೆಲಸ ಐತೆ Channapatna ದ್ದು ಆ ಕೆಲಸ ಮಾಡಿ ಬಡವ್ರ ಬಗ್ಗೆ ಅವರು ಕಾಳಜಿ ವಹಿಸಲಿ. ನಮಗೆ ಜನ ಇದು ಮಾಡಿದ್ದಾರೆ, ಮುಂದಿನ ದಿನದಲ್ಲಿ ಅದೇ ಕ್ಷೇತ್ರ ಜನ ಕೈ ಹಿಡಿಬೋದು. ಅದೆಲ್ಲ ಜನತೆ ಏನು ಹೇಳಿದ್ದಾರೆ ಅವ್ರಿಗೆ ಈಗ 85,000 ನಿಖಿಲಿಗೆ ಕೊಟ್ಟವ್ರೆ. ಅವನೇನು ಕ್ಯಾನ್ವಾಸ್ಗೆ ಹೋಗಿ ಬರೀ 15 ದಿವಸದಲ್ಲಿ ಹೋಗಿರೋದು Channapatna ಕ್ಕೆ. ವಿಧಿ ಇಲ್ದಲೆ ಏನಾಯಿತೆ, ಯಾರೋ ಕಾರ್ಯಕರ್ತರು ನಿಲ್ಲಿಸಿ ಕುಮಾರಣ್ಣವ್ರು ಬಲಿ ಕೊಟ್ಟರು ಅನ್ನೋರಲ್ಲ, ಅದಕ್ಕೆ ನಿಖಿಲ್ನ ವಿಧಿ ಇಲ್ದಲೆ ಕುಮಾರಣ್ಣ ನಿಲ್ಲಿಸಿದ್ರು. ಆದರೂ 85,000 ಓಟ್ ತಗೊಂಡಿಲ್ವ ನಿಖಿಲ್ಲು? ಅವನು ಎಷ್ಟು ನಮ್ರತೆಯಿಂದ ಆ ಜಿಲ್ಲೆಯಲ್ಲಿ ಕೆಲಸ ಮಾಡ್ದ ಮೊನ್ನೆ ಚುನಾವಣೆ ಸಂದರ್ಭದಲ್ಲಿ. ಸೋಲು ಗೆಲುವು ಬೇರೆ ಇವರೇ. ಅವನ್ನ ನಾನು ನೋಡಿದೆ, ಯಾಕೆ ನಾನು ಸುಮಾರು 30-40 ವರ್ಷ ರಾಜಕೀಯದಲ್ಲಿದ್ದೆ. ಅವನ ಪ್ರತಿ ಹಂತದಲ್ಲಿ ಅವನ ಭಾಷಣ, ವೇದಿಕೆ, ಚುನಾವಣೆ ಪ್ರಚಾರ ಟೈಮಲ್ಲಿ ಏನು ಈ ಸಂಸದೀಯ ಪಟುಗಳಿದ್ದಲ್ಲ, ಆ ಥರ ಕೆಲವು ಮಾತುಗಳನ್ನ ಅವನು ಹೇಳ್ತಾಯಿದ್ದ. ಧೃತಿಗೆಡ, ಅವನೇ ಧೃತಿಗೆಡ್ತಾನ ಹೇಳಿಲ್ವಾ? ಇನ್ನೂ ಒಂದಲ್ಲ ಎರಡು ಬಾರಿ ಇರ್ತೀವಿ, ಆ ಜನತೆ ಬಿಟ್ಟು ಆಶೀರ್ವಾದ ಕೆಲಸ ಮಾಡ್ತೀವಿ, ಆಶೀರ್ವಾದ ಮಾಡಿದರೆ ಕೆಲಸ ಮಾಡ್ತೀವಿ. ಈಗ ಅವ್ರಿಗೆ ಆಶೀರ್ವಾದ ಕೊಟ್ಟವ್ರೆ ಮಾಡಿ, ಯಾರು ಬೇಡ ಅಂದರೆ ಅವ್ರು Channapatna ಗೆಲ್ಲಕ್ಕೆ 6 ತಿಂಗಳಿಂದ ಓಡಾಡ್ತಾಯಿದ್ರಪ್ಪ, ಮಾಡಿ ಒಳ್ಳೆ ಕೆಲಸ. ಈಗ ನಿಮಗೆ ಅಧಿಕಾರ ಐತೆ, 136 3 130 109 139 138 ಏನೋ ಐತೆ ಅಂತೀರಿ, ಮಾಡಿ ಒಳ್ಳೆ ಕೆಲಸ. ನನಗೆ ಏನಂತೆ
ಸರ್, ಈಗ Channapatna ಚುನಾವಣಾ ಪ್ರಚಾರದಿಂದ ತಾವು ಅಂತರವನ್ನು ಕೂಡ ಕಾಯ್ಕೊಂಡಿದ್ರಿ. GT Deve Gowda ಒಂದು ಕಡೆ ಅಸಮಾಧಾನ.
ನಾನು ಅಂತರ ಏನು ಕಾದಿಲ್ಲ. ನಾನು 2 ತಿಂಗಳಿಂದ ನಾನು 2 ಕಡೆ ಫ್ರ್ಯಾಕ್ಚರ್ ಆಗಿ ದೇವಸ್ಥಾನದಲ್ಲಿ ಬಿದ್ದೆ, ಮನೇಲಿ ಬಿದ್ದೆ, ಫ್ರ್ಯಾಕ್ಚರ್ ನಾನು ಅನುಭವಿಸ್ತಾ ಇದ್ದೆ. ನಾನು 3 ದಿನ ಕುಮಾರಣ್ಣನ ಜೊತೆ ಹೋಗಿದ್ದೆ. ನನಗೆ ಆಗದಲ್ಲೇ ಇರೋದ್ರಿಂದ ನನಗೆ ಫ್ರ್ಯಾಕ್ಚರ್ ಆಗಿ ಮನಗಕ್ಕೆ ಆಗ್ತಾಯಿರಲಿಲ್ಲ. 2 ಕಡೆ ಫ್ರ್ಯಾಕ್ಚರ್ ಆಗಿತ್ತು. 2 ತಿಂಗಳಿಂದ ನಾನು ಸುಧಾರಿಸ್ಕೊಂಡೆ. ಯಾರು ರೇವಣ್ಣ ಕುಮಾರಣ್ಣ ಹೊಡೆದಾಡ್ತಾರೆ ಅಂತ ತಿಳ್ಕೊಂಡಿದ್ರೆ ನನ್ನ ಜೀವನದಲ್ಲಿ ನಾಯಕರು ಕುಮಾರಣ್ಣ. ಅವ್ರು ಇರೋವರೆಗೆ ಮುಂದಕ್ಕೂ ನಾನು ಬದುಕಿರೋವರೆಗೂ ಕುಮಾರಣ್ಣ ಏನು ಹೇಳ್ತಾರೆ ಅದೇ ನಮಗೆ. ನಾನು ಅಷ್ಟೇ, ನನ್ನ ಮಕ್ಕಳು ಅಷ್ಟೇ. ನಮಗೆ ನಾಯಕ ದೇವೇಗೌಡರು, ಕುಮಾರಣ್ಣ. ಈ ಪಕ್ಷ ಬೆಳೆಸೋದು ಗೊತ್ತಿದೆ, ಕಷ್ಟನೂ ನೋಡಿದ್ವಿ, ಸುಖನೂ ನೋಡಿದ್ದೀವಿ. ಅದೆಲ್ಲ ಬೆಳೆಸೋಕ್ಕೆ ಏನು ಬೇಕೋ ಮಾಡ್ತಾರೆ ಕುಮಾರಣ್ಣ.
ಸರ್, ಈಗ ನಿಖಿಲ್ ಹರಕೆಯ ಕುರಿಯಾದ್ರ ಅನ್ನೋ ಒಂದು ಮಾತು ಚರ್ಚೆ ಆಗ್ತಾ ಇದೆ, ಮತ್ತೆ ಅವರ ಭವಿಷ್ಯ ಏನು ಮುಂದೆ ಅಂತ.
ಯಾಕೆ ಹರಕೆ ಕುರಿ ಆಯ್ತಾರ್ರಿ? ಕೆಲವು ಈ ರಾಜ್ಯದ ಮುಖ್ಯಮಂತ್ರಿಗಳ ಸೋಲ್ತಾರಪ್ಪ. ನಿಖಿಲ್ದು ಯಾಕೆ ತಲೆ ಕೆಡಿಸ್ಕೋಬೇಕು? ಯಾಕೆ ಹರಕೆ ಕುರಿ ಆಯ್ತಾರೆ? ಕೆಲವ್ರು ಏನು ಆಯ್ತಪ್ಪ, ಕಾಂಗ್ರೆಸ್ ಪರಿಸ್ಥಿತಿ ಹೆಂಗೈತೆ, ಅವ್ರ ಪಕ್ಷದಲ್ಲಿ 136 ಜನ ಗೆದ್ದು ಕ್ಯಾಂಡಿಡೇಟ್ ಇಲ್ದಲೆ ಯೋಗೇಶ್ ಅಣ್ಣನ ಕೈಕಾಲು ಕಟ್ಟಿ ಎಳ್ಕೊಂಡು ಹೋದ್ರಲ್ರಿ, ಅದು ಅವಶ್ಯಕತೆ ಐತಾ? ಹೋಗ್ಯವ್ರೆ ಯೋಗೇಶ್ ಅಣ್ಣ, ಅವ್ರು ಕರ್ಕೊಂಡು ಹೋಗ್ಯವ್ರೆ ಚುನಾವಣೆ ಗೆಲ್ಲಬೇಕು ಅಂತ. ಆ ಯೋಗೇಶ್ ಅಣ್ಣನ ಚೆನ್ನಾಗಿ ನಡೆಸ್ಕೊಳ್ಳಿ, ಒಳ್ಳೆ ಕೆಲಸ ಮಾಡಲಿ, ಅವ್ರಿಗೆ ಒಂದು ಮಂತ್ರಿ ಮಾಡಿ. ಅವರು ಕೆಲವು ಟೈಮ್ ಕಷ್ಟದಿಂದ ಅವರು ಬಂದವ್ರೆ, ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ, ನಮಗೇನಪ್ಪ ಸಂತೋಷ. ಅವರು ಈ ಪಕ್ಷದಲ್ಲಿ, ಈ ರಾಜ್ಯ, ಆ ಜಿಲ್ಲೆಯಲ್ಲಿ, ಆ ತಾಲೂಕಲ್ಲಿ ದುಡಿದವ್ರೆ, ಅವ್ರಿಗೂ ಭಗವಂತ ಒಳ್ಳೇದು ಮಾಡಲಿ. ನಿಖಿಲ್ಲು ಮುಂದೆ Channapatna ದಲ್ಲಿ ನಿಲ್ತಾನೋ, ರಾಮನಗರದಲ್ಲಿ ನಿಲ್ತಾರೋ, ಅವ್ರು MLA ಆಗೋದು ಅದು ನಮ್ಮ ಪಕ್ಷಕ್ಕೆ ಬಿಟ್ಟಿದ್ದು, ಜನತೆ ಬಿಟ್ಟಿದ್ದು. ಕುಮಾರಣ್ಣಗೆ ಗೊತ್ತಿದೆ ಇವೆಲ್ಲ ಸೋಲು ಗೆಲುವೆಲ್ಲ ಕುಮಾರಣ್ಣ, ದೇವೇಗೌಡರು, ನಿಖಿಲ್ ಎಲ್ಲ ನಾವೆಲ್ಲ ನೋಡಿದ್ವಿ. ನಿಖಿಲ್ಗೆ ಇನ್ನೂ ಭವಿಷ್ಯ ಐತೆ, ಇನ್ನೂ ಹುಡುಗ, ಏನೇನು ಅವನು ಏಜ್ ವಯಸ್ಸಾಗಿರೋನ, ಅದೆಲ್ಲ ಜೊತೆಗೆ ಅವೆಲ್ಲ ಜೀವನದಲ್ಲಿ ಪಕ್ಷ ನಮ್ಮದೊಂದು ಪ್ರಾದೇಶಿಕ ಪಕ್ಷ. ಕೆಲವು ಲೀಡ್ರುಗಳು ಹೇಳ್ತಾರಲ್ಲ, ಅವ್ರು ಬಂದು ನಮ್ಮಂಗೆ ಪ್ರಾದೇಶಿಕ ಪಕ್ಷ ಕಟ್ಟಿ ಗೆದ್ಕೊಬರೋಕೆ ಹೇಳಿ, ಒಂದು ಯಾವುದೋ ರಾಷ್ಟ್ರೀಯ ಪಕ್ಷದ ಇದಿಟ್ಕೊಬಿಟ್ಟು ಮಾಡೋದಲ್ಲ. ಇವೆಲ್ಲ ಜೀವನದಲ್ಲಿ ಅವೆಲ್ಲ ಹೋರಾಟದಿಂದ ಬಂದಿರೋರು ನಾವು. ನಡಿ
ಈಗ ನಿಖಿಲ್ Channapatna ದಲ್ಲಿ ಸೋತಿದ್ದಾರೆ. ಸೊ ಹೀಗಾಗಿ ನೈತಿಕ ಹೊಣೆಯನ್ನು ಹೊತ್ತು HD Deve Gowda ರಾಜೀನಾಮೆಯನ್ನು ಕೊಡಬೇಕು, ನಿವೃತ್ತಿಯನ್ನು ಹೊಂದಬೇಕು ಅಂತ CP Yogeshwar ಆಗ್ರಹ ಮಾಡ್ತಾ ಇದ್ದಾರೆ.
ಆಯ್ತಪ್ಪ, ಮಹಾರಾಷ್ಟ್ರದಲ್ಲಿ ಇವತ್ತು ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ 15 ಸೀಟಿಗೆ ಬಂದೈತೆ 280ಕ್ಕೆ. ಹಂಗಾರೆ ಕಾಂಗ್ರೆಸ್ ಅಧ್ಯಕ್ಷರು ಸೋನಿಯಾ ಗಾಂಧಿ ರಾಜಕೀಯ ನಿವೃತ್ತಿ ತಗೋತಾರ? 15 ಸೀಟ್ ಬಂದೈತಲ್ರಿ ಅಲ್ಲಿ. ಅವ್ರ ಕೈಲಿ ರಾಜೀನಾಮೆ ಕೊಡಿಸಿ, ಆಗ ದೇವೇಗೌಡರದು ರಾಜೀನಾಮೆ ಕೊಡ್ಸೋಣ ನಾವು.
ಅಂದ್ರೆ ಈಗ Yogeshwar ಹೇಳ್ತಾರೆ JDS ಶಾಸಕರನ್ನು ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ ಸರ್. ಏನು ಹೇಳ್ತೀರಿ ಇವಾಗ?
ಆಯ್ತಪ್ಪ, ಈಗ ನಮಗೀಗ ಕಾಂಗ್ರೆಸ್ ಪಕ್ಷಕ್ಕೆ ಈ ಪರಿಸ್ಥಿತಿ ಬತ್ತಲ್ಲಪ್ಪ, ಬೇರೆ ಪಕ್ಷದಿಂದ JDSನವ್ರು ಎಳ್ಕೊಂಡು ಹೋಗೋ ಪರಿಸ್ಥಿತಿ ಬಂದೈತಲ್ಲ ಅಂತ ನನಗೆ ಇಂಥ ಒಂದು ರಾಷ್ಟ್ರೀಯ ಪಕ್ಷ ಈ ಸ್ಥಿತಿ ಬತ್ತಾಯ್ತಲ್ಲಪ್ಪ ಅಂತ ನೋವಾಯ್ತಾಯ್ತು ಅಷ್ಟೆ.
ಯಾರಾದರೂ ಸಂಪರ್ಕದಲ್ಲಿದ್ದಾರಾ ಏನು ಅಂತ? ಸರ್, ಈಗ ಒಕ್ಕಲಿಗ ಮಹಾಸಂಸ್ಥಾನ ಸ್ವಾಮಿ ಚಂದ್ರಶೇಖರ ಸ್ವಾಮೀಜಿ ಹೇಳ್ತಾರೆ, ಈಗ ಮತದಾನದ ಹಕ್ಕನ್ನು ಮುಸ್ಲಿಮರಿಂದ ಕಸ್ಕೊಳ್ಬೇಕು, ಒಕ್ಕಿರೋದನ್ನ ವಜಾ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಸರ್.
ನಾನು ಅದ್ರ ಬಗ್ಗೆ ರಿಯಾಕ್ಟ್ ಮಾಡಲ್ಲ ಸರ್, ಅದ್ರ ಬಗ್ಗೆ ನಾನು ರಿಯಾಕ್ಟ್ ಮಾಡಲ್ಲ. ಇವತ್ತು ಇಡೀ ರಾಷ್ಟ್ರದಲ್ಲಿ ಎಲ್ಲ ಇದಕ್ಕಿರಬೇಕು, ಅದ್ರ ಬಗ್ಗೆ ಈಗ ಡಾಕ್ಟರ್ ಅಂಬೇಡ್ಕರ್ ಅವರು ಒಂದು ಸಂವಿಧಾನ, ಆ ಸಂವಿಧಾನದ ಪ್ರಕಾರ ನಾವೆಲ್ಲ ನಡ್ಕೋಬೇಕು. ನಾನು ಅವ್ರ ಹೇಳಿಕೆಗೆಲ್ಲ, ನನಗೂ ಅವ್ರದ್ದು ದೊಡ್ಡವರಿದ್ದಾರೆ, ಅವ್ರ ಹೇಳಿಕೆಗೆಲ್ಲ ನಾನು ರಿಯಾಕ್ಟ್ ಮಾಡಲ್ಲ.
ಒಕ್ಕಲಿಗ ಸ್ವಾಮೀಜಿಯಾಗಿ
ನಾನು ಅದಕ್ಕೆಲ್ಲ ರಿಯಾಕ್ಟ್ ಮಾಡಲ್ಲ ಅಂತ ಹೇಳಿದ್ನಲ್ರಿ. ನನಗೆ ಆ ಮಟ್ಟಕ್ಕೆ ಬೆಳೆದಿಲ್ಲ ನಾನು ಅಂತ ಸ್ವಾಮಿಗಳ ಇದಕ್ಕೆ ರಿಯಾಕ್ಟ್ ಮಾಡುವಂಥ ಇದು ನನಗೆ ಅಷ್ಟು ಶಕ್ತಿ ಇಲ್ಲ ನನಗೆ.
ಅಲ್ಲ ಸರ್, ಸಾಕಷ್ಟು ಚರ್ಚೆ ಆಗ್ತಿದೆ, ಸ್ವಾಮೀಜಿಗಳು ಇದಕ್ಕೆ ಇನ್ವಾಲ್ವ್ ಆಗಬಾರ್ದು ಅನ್ನೋ ಶಾಸಕರಾಗಿ ತಾವೇನು ಹೇಳ್ತೀರಿ ಅಂತ ಸರ್?
ನಾನು ಹೇಳಕ್ಕೆ ಈಗ ನಂದು ಏನೈತೆ ನನ್ನ ಲಿಮಿಟ್ ಹೇಳ್ತಾ ಇದ್ದೀನಪ್ಪ, ಆ ಮಟ್ಟಕ್ಕೆ ನಾನು ಬೆಳೆದಿಲ್ಲಪ್ಪ.
ಸರ್, ಈಗ ಕೊನೆ ಪ್ರಶ್ನೆ, ಆಗಲೇ ಸುದ್ದಿಗೋಷ್ಠಿ ಮಾತಾಡ್ತಾ ಇದ್ರೆ ನನಗೂ ಕೂಡ DCM offer ಕೊಟ್ಟಿದ್ರು ಅಂತ, ಯಾರು ಸರ್, ಯಾವ ಪಕ್ಷದಿಂದ, ಯಾರು ಆ ವ್ಯಕ್ತಿ ಅಂತ?
ಅದು ಟೈಮ್ ಬಂದಾಗ ಹೇಳ ನಡೀರಿ. ಅಲ್ಲಿ ಹೇಳಾಯ್ತಲ್ಲ ನಾನು. ಮತ್ತೀಗ ನನಗೆ ಡೆಪ್ಟಿ CM ಆಗಬೇಕು ಅಂದಿದ್ರೆ ಹೋಗಿ ಯಾವತ್ತು ನಡೀರಿ ರೆಡಿಯಾಗಿ ನೀವು. ಅವೆಲ್ಲ ನನಗೇನು ಯಾವ DCM ಬೇಡ, ಏನು ಬೇಡ, MLA ಆಗಿದ್ದಕ್ಕೆ ಜನ ಇರೋರಿಗೆ ಆಶೀರ್ವಾದ ಇರೋರು ಸೇವೆ ಮಾಡ್ಕೊಂಡಿರ್ತೀನಿ ನಡೀರಿ. ಯಾವ ನಮ್ಮ DCM ಮಂತ್ರಿ ಗಿಂತ್ರಿ ಆಸೆ ಏನಿಲ್ಲ ನಡೀರಿ.
ಎಸ್, ಇದಿಷ್ಟು ಕೂಡ ಮಾಜಿ ಸಚಿವ HD Revanna ಅವರ ಸ್ಪಷ್ಟವಾದ ಮಾತುಗಳು.
ಇನ್ನೇನೈತೆ?
ಕ್ಯಾಮರಾ ಪರ್ಸನ್ ವಿನೋದ್ ಜೊತೆ ಅನಿಲ್ ಕಲ್ಕೆರೆ, TV9 Bengaluru.